ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ, ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ. ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ, ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ. ಕನಕಾಲಂದುಗೆ ಗೆಜ್ಜೆ ಜಣ ಜಣ ಜಣಕೆಂದು, ಕನಕಾಲಂದುಗೆ ಗೆಜ್ಜೆ ಜಣ ಜಣ ಜಣಕೆಂದು, ಜಣ ಜಣ ಜಣಕೆಂದು ನಾದವಗೈಯುತ, ಝಣ ಝಣ ಝಣಕೆಂದು ನಾದವಗೈಯುತ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ. ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ, ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ. ತುಂಬುರು ನಾರದರು ವೀಣೆಯ ಬಾರಿಸುತ್ತ, ತುಂಬುರು ನಾರದರು ವೀಣೆಯ ಬಾರಿಸುತ್ತ, ವೀಣೆಯ ಬಾರಿಸುತ್ತ ಕುಣಿ ಕುಣಿದಾಡುತ್ತ, ವೀಣೆಯ ಬಾರಿಸುತ್ತ ಕುಣಿ ಕುಣಿದಾಡುತ್ತ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ. ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ, ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ. ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ನೆನೆದು ಪಾಡುತ್ತಲಿ ಆಲಿಂಗನ ಮಾಡುತ್ತ, ನೆನೆದು ಪಾಡುತ್ತಲಿ ಆಲಿಂಗನ ಮಾಡುತ್ತಲಿ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ. ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ, ಶ್ರೀರಾಮನಾಮ ಧ್ವನಿಗೆ ನಮ್ಮ ಮನೆಗೆ. ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ, ಪ್ರಾಣ ಬಂದ ಮುಖ್ಯ ಪ್ರಾಣ ಬಂದ.